ಉಡುಪಿಯ ನೇಜಾರಿನಲ್ಲಿ ಒಂದೇ ಕುಟುಂಬದ ನಾಲ್ವರನ್ನ ಹತ್ಯೆಗೈದ ಆರೋಪಿ ಪ್ರವೀಣ್ ಚೌಗುಲೆಯನ್ನ ಕೋರ್ಟಿಗೆ ಹಾಜರುಪಡಿಸಲಾಯಿತು. ಬಿಗಿ ಭದ್ರತೆಯಲ್ಲಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಯಿತು. malpe ಬೆಂಗಳೂರು ಪೊಲೀಸರು ನ್ಯಾಯಾಲಯದಲ್ಲಿ ಇಂದು ಆರೋಪಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದ್ದ ಆರೋಪಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ.
ಏ ಅವ್ನು ಉಮೇಶ್ ರೆಡ್ಡಿ ನಡೀರಿ ಆ ಕಡೆ ನಡೀರಿ. ಅವನ ಉಮೇಶ್ ರೆಡ್ಡಿ ಕಾಚಕ್ಕೆ ನಡೀರಿ ಆ ಕಡೆ. ಏಯ್, ಅವ್ನು ಯಾರು ಉಮೇಶ್ ರೆಡ್ಡಿ ಕಾಚ ಕೆಲಸ ಪೊಲೀಸರೇ.
malpe ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ನವೆಂಬರ್ ತಿಂಗಳಿನಲ್ಲಿ ಒಂದು 4 ಮರ್ಡರ್ ಆಗಿದೆ ಒಂದೇ ಕುಟುಂಬದಲ್ಲಿ. ಅದರದ್ದು ಆರೋಪಿಯಾದ ಪ್ರವೀಣ್ ಚೌಗುಲೆಯನ್ನು ಇವತ್ತು ಬೆಳಗ್ಗೆ ಮಾನ್ಯ ಎರಡನೇ ಅಡಿಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಕೋರ್ಟ್ನಲ್ಲಿ ಬ್ಯಾಂಗ್ಳೂರ್ ಸೆಂಟ್ರಲ್ ಜೈಲೆಂದು ಪ್ರೊಡ್ಯೂಸ್ ಮಾಡಲಾಗಿದೆ. ಇವತ್ತಿನ ದಿವಸ ಚಾರ್ಜ್ ಫ್ರೇಮ್ ಮಾಡಲಿಕ್ಕೋಸ್ಕರ ಆರೋಪಿ.